ಈಗ ಹಲವರು ಸ್ವಂತ ಉದ್ಯಮ ಆರಂಭಿಸಲು ನಾನಾ ರೀತಿಯ ಐಡಿಯಾಗಳನ್ನ ಹುಡುಕ್ತಾರೆ. ಅದೇ ರೀತಿ ಇಲ್ಲೊಬ್ಬ ರೈತ ತನಗೆ ಎಲ್ಲೂ ಕೆಲಸ ಸಿಗದೆ ಇದ್ದಾಗ ಈ ಕೆಲಸ ಆರಂಭಿಸಿದ. ಈಗ ಹತ್ತಾರು ಮಂದಿಗೆ ಉದ್ಯೋಗ ಕೊಡೋ ಮಾಲೀಕ. ಯಾರಪ್ಪ ಇದು ಇಷ್ಟೆಲ್ಲ ಸಕ್ಸಸ್ ಕಂಡಿದ್ದು ಹೇಗೆ ಎಂಬ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ.
ಈಗಂತೂ ನಿರುದ್ಯೋಗ ಹೆಚ್ಚಾಗಿದೆ. ಕೆಲಸ ಹರಸಿ ಬೆಂಗಳೂರಿಗೆ ಬರುವವರ ಸಂಖ್ಯೆಯೂ ಹೆಚ್ಚಾಗಿದೆ. ಅದಲ್ಲದೆ ಉದ್ಯೋಗ ಸಿಗಲಿಲ್ಲ ಅಂತ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಇನ್ನು ಜೀವನದಲ್ಲಿ ಎದೆಗುಂದಿದವರಿಗೆ ಇವರ ಕತೆ ನಿಜಕ್ಕೂ ಆಶಾದಾಯಕವಾಗುತ್ತೆ. ಹೌದು, ಜೀವನ ನಿರ್ವಹಣೆಗಾಗಿ ಸ್ವಯಂ ಉದ್ಯೋಗ ಕೈಗೊಳ್ಳುವ ಅದೆಷ್ಟೋ ಜನರಂತೆ ತಾಲೂಕಿನ ಗಡಿಭಾಗದ ರಾಮಕೊಂಡನಕೊಪ್ಪ ಗ್ರಾಮದ ಯುವಕ ಗಣೇಶ್ ಬಡತನವನ್ನ ಸವಾಲಾಗಿ ಸ್ವೀಕರಿಸಿ ಉಪ್ಪಿನಕಾಯಿ ಉದ್ಯಮದಲ್ಲಿ ಯಶಸ್ಸು ಕಾಣುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಕೈ ಹಿಡಿದ ಉಪ್ಪಿನಕಾಯಿ ಉದ್ಯಮ. ಆರಂಭದಲ್ಲಿ ಉದ್ಯೋಗಕ್ಕಾಗಿ ಅಲೆದಾಡಿದ ಇವರು ಉಪ್ಪಿನಕಾಯಿ ಉತ್ಪಾದನಾ ಘಟಕವೊಂದರಲ್ಲಿ ಕೂಲಿ ಕೆಲಸಕ್ಕೆ ಸೇರಿ ಕಾರ್ಮಿಕರ ಶ್ರಮ ಮತ್ತು ಉದ್ಯಮದ ಪ್ರಗತಿಯನ್ನ ಮನಗಂಡು ಎರಡು ಸಾವಿರದ ಆರರಲ್ಲಿ ಪಟ್ಟಣದಲ್ಲಿ ಕಟ್ಟಡ ಬಾಡಿಗೆ ಪಡೆದು ಸಣ್ಣದಾಗಿ ಉಪ್ಪಿನಕಾಯಿ ಉದ್ಯಮ ಸ್ಥಾಪಿಸಿದ್ರು. ನಂತರ ಆರ್ಥಿಕವಾಗಿ ಚೇತರಿಕೆ ಕಂಡು ಪಟ್ಟಣದ ಹೊರವಲಯದಲ್ಲಿ ಒಂದು ಎಕರೆ ಜಮೀನು ಖರೀದಿಸಿ ಓಂ ಪಿಕಲ್ ಹೆಸರಿನಲ್ಲಿ ಉದ್ಯಮ ಆರಂಭಿಸಿದ್ದಾರೆ. ಜೊತೆಗೆ ಜೋನಿ ಬೆಲ್ಲದ ಘಟಕ ತೆರೆದು ಬಹು ಉದ್ಯಮಿಯಾಗಿ ಬೆಳೆದಿರುವುದು ವಿಶೇಷ. ಮಾವಿನಕಾಯಿ, ಅಪ್ಪೆಮಿಡಿ, ನಿಂಬೆಕಾಯಿ, ಕವಳೆಕಾಯಿ, ಶುಂಠಿ, ಹಸಿಮೆಣಸು, ಅರಳೆಕಾಯಿ, ಗೋಣಿಕಾಯಿ ಸೇರಿ ಹತ್ತಾರು ಬಗೆಯ ಉಪ್ಪಿನಕಾಯಿಗಳು ಹಾಗೂ ಮಸಾಲೆ ಪದಾರ್ಥಗಳು, ಇನ್ನು ಜೋನಿ ಬೆಲ್ಲವನ್ನ ತಯಾರಿಸಲಾಗುತ್ತಿದೆ. ಪ್ರತಿದಿನ ಮೂವತ್ತೈದಕ್ಕೂ ಅಧಿಕ ಕಾರ್ಮಿಕರು ಕೆಲಸ ನಿರ್ವಹಿಸುತ್ತಾರೆ. ನಿಷ್ಠೆ, ಅಚಲ ಗುರಿ ಇದ್ದರೆ ಯಶಸ್ಸು ಖಚಿತ. ಉಪ್ಪಿನಕಾಯಿ ಉದ್ಯಮದಲ್ಲಿ ತೊಡಗಿ ಎಲ್ಲರೂ ಸೈ ಎನಿಸಿಕೊಳ್ಳಲು ಸಾಧ್ಯವಿಲ್ಲ. ಈ ಉದ್ಯಮ ಆರಂಭಿಸುವುದು ಬೇಡ ಎನ್ನುವ ಸಲಹೆಯನ್ನ ಸಂಬಂಧಿಕರು, ಸ್ನೇಹಿತರು ನೀಡಿದ್ದರು. ಯಾವುದೇ ಕೆಲಸದಲ್ಲಿ ಪ್ರಾಮಾಣಿಕತೆ, ನಿಷ್ಠೆ ಹಾಗೂ ಅಚಲ ಗುರಿ ಇದ್ದರೆ ಯಶಸ್ಸು ಕಾಣಬಹುದು ಎಂಬುದು ಇವರ ಧ್ಯೇಯವಾಕ್ಯ. ಇನ್ನು ಪ್ರಾರಂಭದಲ್ಲಿ ವರ್ಷಕ್ಕೆ ಐವತ್ತರಿಂದ ನೂರು ಕೆಜಿ ಉಪ್ಪಿನಕಾಯಿ ಮಾರಾಟ ಮಾಡುತ್ತಿದ್ದೆ. ಇದೀಗ ವರ್ಷಕ್ಕೆ ಏಳ್ನೂರು ಕ್ವಿಂಟಾಲ್ ಉಪ್ಪಿನಕಾಯಿ ಮಾರಾಟ ಮಾಡುತ್ತಿದ್ದಾರೆ. ಮೊದಲು ಬೆರಳೆಣಿಕೆಯಷ್ಟು ಜನರ ಸಹಕಾರ ಪಡೆದು ಉಪ್ಪಿನಕಾಯಿ ತಯಾರಿಕೆ ಮತ್ತು ಮಾರಾಟದಲ್ಲಿ ತೊಡಗುತ್ತಿದ್ರು. ಈಗ ನಲವತ್ತು ಕುಟುಂಬಗಳು ನೇರವಾಗಿ ಉಪ್ಪಿನಕಾಯಿ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿವೆ. ಮಾರಾಟ ವಿಭಾಗದಲ್ಲಿ ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳ ಜೀವನ ಸಾಗುತ್ತಿದೆ. ಈ ಉದ್ಯಮವು ಸ್ಥಳೀಯರಿಗೆ ಉದ್ಯೋಗಾವಕಾಶ ಕಲ್ಪಿಸಿದೆ. ಕೆಲಸ ಬಯಸಿ ಬಂದವರಿಗೆ ವಾಪಸ್ ಕಳುಹಿಸಿದ ಉದಾಹರಣೆ ಇಲ್ಲ.
ಅಂತೆಯೇ ಬಡ ನಿರುದ್ಯೋಗಿಗಳಿಗೆ ಇವರ ಉದ್ಯಮ ಜೀವನಾಧಾರವಾಗಿದೆ. ಇನ್ನು ಉಪ್ಪಿನಕಾಯಿಗೆ ಬೇಡಿಕೆ ಹೆಚ್ಚಾಗಿದ್ದು, ಸ್ಥಳೀಯವಾಗಿ ರೈತರಿಂದ ದೊರೆಯುವ ಮಾವಿನಕಾಯಿ, ಕವಳೆಕಾಯಿ, ಗೋಣಿಕಾಯಿ, ನಿಂಬೆಹಣ್ಣು ಖರೀದಿಸುವ ಜೊತೆಗೆ ತಮಿಳುನಾಡು, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ರತ್ನಗಿರಿ ಜಿಲ್ಲೆಯಿಂದ ಮಾವಿನಕಾಯಿ ಖರೀದಿಸಲಾಗುತ್ತಿದೆ. ವರ್ಷ ಮೊದಲೇ ಏಜೆನ್ಸಿಗಳು ಉಪ್ಪಿನಕಾಯಿ ಉತ್ಪಾದನೆಗೆ ಬೇಡಿಕೆ ಇಡುತ್ತಾರೆ. ಬೇಡಿಕೆಗೆ ಅನುಗುಣವಾಗಿ ದಾಸ್ತಾನು ಇರಿಸಿ ಉತ್ಪಾದನೆ ಮಾಡಲಾಗುತ್ತದೆ. ಮೈಸೂರು, ಮಂಡ್ಯ, ಬೆಂಗಳೂರು ಹಾಗೂ ಮಂಗಳೂರಿಗೆ ಉಪ್ಪಿನಕಾಯಿ ಮಾರಾಟ ಮಾಡಲಾಗುತ್ತದೆ ಎಂದು ಮಾಹಿತಿ ನೀಡಿದ್ರು ಗಣೇಶ್. ಒಟ್ನಲ್ಲಿ ಕೆಲಸ ಸಿಗ್ತಿಲ್ಲ ಅಂತ ಆತ್ಮಹತ್ಯೆ ಮಾಡಿಕೊಳ್ಳುವವರು ಇವರ ಯಶೋಗಾಥೆ ನೋಡಿದ್ರೆ ಸಾವು ಸಮಸ್ಯೆಗೆ ಪರಿಹಾರ ಅಲ್ಲ ಅನ್ನೋ ತಿಳುವಳಿಕೆ ಬರಬಹುದು. News desk Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.